ಪ್ರಿಯ ವೀಕ್ಷಕರೇ, ನಿಮ್ಮ ಆರಾಧ್ಯಾಸ್ ಟಿವಿ ಮಹಾ ಮೋಸವೊಂದನ್ನು ಬಟಾಬಯಲು ಮಾಡಲಿದೆ. ಓಂಕಾರ ಜ್ಯೋತಿ ಆಶ್ರಮದ ಸ್ವಾಮೀಜಿಗಳ ಮೇಲೆ ದಾಳಿ ಮಾಡಿಸಿದ್ದು ಯಾರು ಗೊತ್ತಾ? ಅಷ್ಟಕ್ಕೂ ಸ್ವಾಮೀಜಿಯೇ ಏಕೆ ಟಾರ್ಗೆಟ್ ಆದರು? ಮಠದ ಕೋಟಿ ಕೋಟಿ ಹಣವನ್ನು ಸ್ವಾಹ ಮಾಡಿದ ಆ ಆಸಾಮಿಗಳು ಯಾರು ಅಂತ ಗೊತ್ತಾ? ಸಾಧ್ವಿ ಜಯಮ್ಮನವರ ಸಾವಿನ ಹಿಂದೆ ಅಡಗಿರೋ ಮರ್ಮ ಆದರೂ ಏನು? ಮಠಕ್ಕೆ ಸೇರಬೇಕಾದ ಹಣ ಎಲ್ಲಿ ಹೋಯ್ತು, ಹೇಗೆ ಹೋಯ್ತು, ಈಗ ಯಾರ ಬಳಿ ಇದೆ? ಪ್ರಿಯ ವೀಕ್ಷಕರೇ, ಇದು ಕೇವಲ ಆಶ್ರಮಕ್ಕೆ ಸೇರಿದ ವಿವಾದ ಅಲ್ಲ. ಇದರ ಹಿಂದೆ ದೊಡ್ಡ ಮಟ್ಟದ ಷಡ್ಯಂತ್ರ ಅಡಗಿದೆ. ಅಷ್ಟಕ್ಕೂ ಅಜ್ಞಾತದಲ್ಲಿ ನಿಂತು ಇಷ್ಟೆಲ್ಲ ನವರಂಗಿ ಆಟ ಆಡಿಸ್ತಿರುವ ಆ ಇಬ್ಬರು ಪ್ರಭಾವಿಗಳಾದರೂ ಯಾರು ಅಂತ ಗೊತ್ತಾ? ಈಗಾಗಲೇ ಲಪಟಾಯಿಸಿರುವ ಮಠದ ಹಣದ ಮೌಲ್ಯ ಎಷ್ಟು ಅಂತ ಗೊತ್ತಾ? ಒಂದು ಕರಿ ಕೋಟು, ಇನ್ನೊಂದು ಬಿಳಿ ಶರ್ಟು, ಇವೆರಡೂ ಸೇರಿ ಮಠದ ಕೋಟಿ ಕೋಟಿ ಹಣವನ್ನು ಗುಳುಂ ಮಾಡಿದ್ದಾರಂತೆ. ಪ್ರಿಯ ವೀಕ್ಷಕರೇ, ಕಳವಾರದ ಓಂಕಾರ ಜ್ಯೋತಿ ಆಶ್ರಮದ ಸ್ವಾಮೀಜಿಗಳ ಮೇಲೆ ನಡೆದ ದಾಳಿಯ ಕುರಿತು, ಆ ದಾಳಿಯ ಅಸಲಿ ಕಹಾನಿಯನ್ನ ನಿಮ್ಮ ಮುಂದಿಡಲಿದೆ ನಿಮ್ಮ ಆರಾಧ್ಯಾಸ್ ಟಿವಿ. ಈ ದಾಳಿಯನ್ನ ಯಾರು ಮಾಡಿಸಿದ್ರು, ಏಕೆ ಮಾಡಿಸಿದ್ರು, ಇದರಿಂದ ಅವರಿಗೆ ಏನು ಲಾಭ ಮತ್ತು ಮಠದ ಹಣದಿಂದ ಮಠದ ಮೇಲೆಯೇ ಎಲ್ಲರನ್ನ ಎತ್ತಿ ಕಟ್ಟಿ ಗಲಭೆ ಎಬ್ಬಿಸಿ ಸ್ವಾಮೀಜಿಯನ್ನ ಆಶ್ರಮದಿಂದ ಓಡಿಸುವ ಹುನ್ನಾರ ಮಾಡಿದ್ದು ಯಾರು ಗೊತ್ತಾ? ಪ್ರಿಯ ಬಂಧುಗಳೇ, ಇಷ್ಟೆಲ್ಲ ವಿವಾದದ ಕೇಂದ್ರ ಬಿಂದುವಾಗಿರುವ ಸಾಧ್ವಿ ಜಯಮ್ಮನವರೇ ಮಠದ ಕೋಟಿ ಕೋಟಿ ಹಣ ಗುಳುಂ ಮಾಡಿರುವ ಬಕಾಸುರರ ಬಗ್ಗೆ ತಮ್ಮ ಕಡೆಗಾಲದಲ್ಲಿ ನೇರವಾಗಿ ಮಾತನಾಡಿದ್ದಾರೆ. ಆ ಎಲ್ಲ ವಿಚಾರವನ್ನ ಸಾಕ್ಷಿ ಸಮೇತ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡಲಿದೆ ನಿಮ್ಮ ಆರಾಧ್ಯಾಸ್ ಟಿವಿ. ಈ ಎಲ್ಲ ಪ್ರಶ್ನೆಗಳಿಗೆ ಸಾಕ್ಷಿ ಸಮೇತ ನಿಮ್ಮ ಮುಂದೆ ಉತ್ತರಗಳನ್ನು ಇಡಲಿದೆ ನಿಮ್ಮ ಆರಾಧ್ಯಾಸ್ ಟಿವಿ. ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಂಡು ಇಟ್ಕೊಳ್ಳಿ. ಮುಂದೆ ಎಲ್ಲ ವಿಡಿಯೋವನ್ನು ನಿಮ್ಮ ಮುಂದೆ ತರಲಿದೆ ಆರಾಧ್ಯಾಸ್ TV. It's a big breaking. ಕೋಟಿ ಕೋಟಿ ಮಠದ ಹಣವನ್ನು ಗುಳುಂ ಮಾಡಿದ ಬಕಾಸುರರ ಅಸಲಿ ಗುಳುಂ ಕಹಾನಿ.